Ravi Kumar M Gowda.
ಜೈ ಶ್ರೀರಾಮ್.
ಅಲ್ಲೇ ಐತಾ, ಹೊರಗಡೆ ಹೋಯ್ತಾ ಮತ್ತೆ?
ಕಾಣಿಸ್ತಾ ಇದೆಯಾ?
Ravi Kumar M Gowda.
ಜೈ ಶ್ರೀರಾಮ್.
ಅಲ್ಲೇ ಐತಾ, ಹೊರಗಡೆ ಹೋಯ್ತಾ ಮತ್ತೆ?
ಕಾಣಿಸ್ತಾ ಇದೆಯಾ?
ಸಂದಿಲೆ ಸಂದಿಲೆ ಐತೆ ನೋಡಿ, ರೀಲ್ ತಪ್ಪಿ ಸರ್, ಗೊತ್ತಾಗುತ್ತೆ ರೀಲ್ ತಲೆ.
ಏ, ಅವ್ರೆಲ್ಲ ದಬ್ತಾರೆ, ನೀವು ದಬ್ಬಬೇಕು.
ಏನು ತಲೆ ತಲೆ
ಮಲೆ ಹಾಕ್ಸ್ಕೊಂಡ.
ಹೌದಾ?
ಏನು ರೀಲು?
ಅಲ್ಲಿ ಅಲ್ಲಿ ಈ ರೀಲು ಹಿಂಗೆ ತಪ್ಕೊಂಡ್ರೆ ಕೆಳಗಡೆ ಅಲ್ಲೇ ಇದೆ, ಅಲ್ಲೇ ಇದೆ ನೋಡಿ, ನೋಡಿ ಕಾಣಿಸ್ತಾ?
ಏನಪ್ಪ ಹಾಕ್ತೀನಿ.
ಅಲ್ಲೇ ಇದೆ ನೋಡಿ ಸಂದಿಲಿ.
ಹಾಂ ಸರ್ ಸರ್ ಇಲ್ಲಿದೆ.
ಏ, ನಾನು ನಿನಗೆ ಕೊಡ್ಬೇಕಾ,
ಹಾ, ಅಲ್ಲಿದೆ.
ಆ ಸಂದಿಲಿ ಚಿಕ್ಕದಿದೆ ಸರ್, ಇಲ್ಲಿ ಕಾಣ್ತಾ ಇದೆ.
ನೀನು ನನಗೆ ಕೊಡ್ಬೇಕಾ?
ಲೈಟ್ ಆನ್ ಮಾಡ್ಕೊಡಿ, ಕೊಡಿ.
ಲೈಟು ಲೈಟ್ ಕೊಡು.
ಓ, ಆಯ್ತು.
ಅಲ್ಲಿ ಕಾಣಿಸ್ತಾ ಇದೆ, ಅಲ್ಲೇ ಇದೆ.
ಓ ಬಂಗಾರಿ, ಜೈ ಶ್ರೀರಾಮ್. ಇಟ್ಕೊಳ್ಳಿ.
ಹಾಂ, ನಾಗರವ ಕೆರೆವ ನಾಗರ ನಾಗರಾವ್ ಅಂತ ಬಡ್ಕೊಂಡ್ರಲ್ಲಪ್ಪ.
ಕೆರೆ. ಈ ಸಂಧಿ ಈ ಕಡೆ ಯಾವ್ದು ರಫ್ ರಫ್ ಒಂದು ಈ ಕಡೆ ಬಂದ್ಬಿಟ್ರೆ ಕಷ್ಟ.
ಹೋಗ, ರೀಲ್ ಎಳ್ದು ಬಿಡು ಮತ್ತೆ.
ಅದು ಹಂಗೆ ಹೋಗ್ಬಿಟ್ರೆ ಆ ಕಡೆಗೆ.
ಈ ಕೆಲಸ ಮಾಡಿ, ಇದೊಂಚೂರು ಆ ಕಡೆ ತಳ್ಕೊಡ್ರಿ ಇದು.
ಇಪ್ಪ ಅದೊಂದು ಪಟ್ಟು ಒಂದು ತಗೊಳ್ಳಿ.
ಕಬ್ಬಣ ಎತ್ಬಿಡ ಆ ಕಡೆ.
ಹಂಗಲ್ಲ. ಓ ಬಾಹುಬಲಿ ಅಲ್ಲ.
ಮತ್ತೆ ನಾನು ದೇವಸ್ಥಾನ ಹಿಂಗೆ ಹಿಂಗೆ ಕುಂತಿದ್ದ.
ಕೆರೆ ಉಸ್ಕನೇ ಫಸ್ಟ್ ಅದಾದ್ರೂ ಫಾಸ್ಟ್ ಹೋಗ್ಬಿಡ್ತಾನ. ನಾಗರಾವ್ ಸ್ಲೋವೇ ಹಿಂಗೆ ಎತ್ತಿ ಬಿಡುತ್ತೆ ನಾಗರಾವ್.
ಆರಾಮ ಮಾಡಿ. ಕೆಳಗಡೆ ಇಳಿ, ಏನಾಗಲ್ಲ.
ಇಲ್ಲ ಅದು ಅದು
ಯಾಕಣ್ಣ ಗಾಬರಿ ಆಯ್ತಾ ಇದ್ಯಾ?
ನನ್ನ ಸಿಗ್ತದೆ ಹೋಗ ಕಡೆ.
ಎಲೆ ಬುಡ ಇಲ್ಲಿ.
ಹೋಗ್ತಾ ಇದೆ, ಬರ್ತಾ ಇದೆಯಾ?
ಇದೊಂದು ಸ್ವಲ್ಪ ಎಳ್ಕೊಳ್ಳಿ ಸರ್ ಇದು.
ಸರ್ ಸರಿ, ಇಲ್ಲ ಜಾಗ ಬಿಡಿ.
ಹಾಂ, ಹೇಳ್ಕೊಳ್ಳಿ.
ಏಯ್, ಬೀಳ್ಸ್ಬೇಡ, ಓಡೋಗುತ್ತೆ.
ನೀವು ಎಳ್ಕೊಳ್ಳಿ ಸರ್, ನೀವು ತಲೆ ಕೆಡಿಸ್ಕೊಳ್ಳಿ.
ಹಾಂ, ಏನಾಗಲ್ಲ ಬಿಡಿ.
ಅದ್ರ ಗಾಡಿ
ಐತೆ ಐತೆ.
ಬನ್ನಿ ಇವರೇ ಜಗದೀಶ್.
ಹಾಂ, ಅಲ್ಲೇ ಇದೆ ಸರ್.
ಕ್ಯಾರೆ ಅವು?
ಹ್ಞೂ, ಏನಪ್ಪ ಬಂಗಾರ?
ಕ್ಯಾರೆ.
ಹ್ಞೂ, ಗ್ಯಾರೇವೆ ನಾನು ಹೇಳಿ ನಾಗರಾವಲ್ಲ ಕಣ ಅಂತ.
ಹ್ಞೂ, ಆಯ್ತು ಆಯ್ತು.
ಗ್ಯಾರೇವಲ್ಲಣ್ಣ?
ಕೆರೆ.
ಹಾಂ, ಗ್ಯಾರೆ.
ಕೆರೆ.
ಕ್ಯಾರೆ.
ಜಯ ಆಂಜನೇಯ ಬರ.
ಕ್ಯಾರೆ.
ಸರ್, ಇದು ಕಚ್ಚಿರೋ ವಿಷಯ ಇರಲ್ವಾ ಸರ್?
ನಾನು ಏನಮ್ಮ ಸರ್, ಕಚ್ಚಿದ್ರೆ ಏನೂ ಆಗೋದಿಲ್ಲ.
ಈಗ ಓನರ್ಗೆ ಇದು ಹಿಡಿಬೇಕಂತೆ, ಫೋನ್ ಕಳಿಸ್ಬೇಕು.
ಏನಾಗಲ್ಲ. ಆ ಡಬ್ಬ ಕೊಡೋ ಮತ್ತೆ ಇರೋದು.
ಫೋಟೋ ಹಿಡ್ಕ ಶಿವಣ್ಣ, ಫೋಟೋ
ಇರಿ ಫೋಟೋ ಹಿಡಿಸ್ಕೊ, ಫೋಟೋ ಹಿಡಿಸ್ಕೊಳ್ತಾರೆ
ಅಯ್ಯ, ಶಿವ ಹಿಡಿತಾವನೆ, ಶಿವ
ಹಿಡ್ಕೊಳ್ಳ.
ಏ, ಅವ್ರ ಅವ್ರ ವಿಡಿಯೋನೇ ಮಾಡ್ಕೊತಾರೆ.
ಹಿಡಿತಾವನೆ.
ಓನರಿಗೆ ಕಳಿಸು.
ಓ, ಪೆಟ್ಟಿಂಗ್ ಶಿವ ಹಿಡಿತಾವನೆ.
ಕಳಿಸ್ತಾರೆ ಕಳಿಸ್ತಾರೆ ಬಿಡ್ರಿ. ಶಿವಣ್ಣ ಕಳಿಸು. ಇರು ಇರು, ಇಲ್ಲಿಗೆ ಇಲ್ಲಿಗೆ ಬಾ.
ಪೆಟ್ಟಿಂಗ್ ಶಿವ ಹಿಡಿತಾವನೆ.
ಸರ.
ತಿರ್ಗಾ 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 ಎಷ್ಟು ತಿರ್ಗ ತಿರ್ಗಾ.
ಇರಿ ಇರೇಣ, ಫೋಟೋ ಹಿಡ್ಕೊಂಬ.
ಹೋಗಲ್ಲಿ ಹತ್ರಕ್ಕೆ.
ಇನ್ನು ಹತ್ರಕ್ಕೆ ಬಾ. ಹಾಂ, ಇರಿ ಇರಿ, ಹಿಡ್ಕೊಂಬ. ಇಟ್ಕ ಇಟ್ಕ ಶಿವಣ್ಣ.
ಏನಿಲ್ಲ ಬಿಡ್ರಿ,
ಹಾಂ,
ಅವ್ರು ಆಟ ಆಡಿಸ್ತಾವ್ರ ಅದನ್ನ.
ಎಷ್ಟೊಂದು ತಿರುಗ್ತಾ ಇದೆ.
ಅವನು ಏನು ಗೊತ್ತಾ, ಬಿಡಿಸ್ಕೊಳ್ಳೋಕ್ಕೋಸ್ಕರ ಹಂಗೆ ತಿರ್ಗೋದು.
ಹೌದಾ?
ಹಾಂ, ನೋಡಿ.
ಹಾಂ,
ಆ ಕಿಟಕಿ ಮೇಲೆ ಕಿಕ್ಬಿಡ್ತದ.
ಎಗ್ರಾಗ ಎಗ್ರಾಗ ನೋಡ್ತಾ ಇರೋದು. ಇವಾಗ ತೋರಿಸ್ಕೊಳ್ಳಿ.
ಒಳಕೊಳ್ತೈತೆ.
ಹೋಗಪ್ಪ ರಾಜ.
ಜೈ ಶ್ರೀರಾಮ್.
ಇವ್ನು ರೈಟ್ ಹೊತ್ತು ಬಂದಿಲ್ಲ, ಇವಾಗ ಬಂದೇನೆ. ಅವಾಗಲೇ ಬ್ಯಾಟ್ರಿ ಹಾಕ್ಬರಲ್ಲ ಅಂದ್ರು ದಣೇಶ, ಇವಾಗ ಬಂದೇನೆ.
ಯಾರು ಎಲ್ಲ?
ಈ ಕಡೆ ಬನ್ನಿ. ಓಕೆ, ಯಾವಾಗಿಂದ ಇತ್ತು ಸರ್ ಇದಿಲ್ಲಿ?
ಇವರು ಸರ್ ವಾಶ್ರೂಮ್ಗೆ ಹೋಗ್ತಿದಾರೆ ಒಂದು ನಾಲ್ಕು ನಾಲ್ಕುವರೆಲಿ.
ಕರೆಕ್ಟಾಗಿ ನಾನು ಅಣ್ಣ ಇಲ್ಲಿಂದ ಹೋಗ್ತದ ವಾಶ್ರೂಮ್ಗೆ, ಇಲ್ಲಿ ವೇಸ್ಟ್ ಪಾಕ್ ಆಯ್ತು.
ಹಾಂ ಹಾಂ,
ಟೈಮ್ ಎಷ್ಟು?
ಬಂದ್ ಏನೊಂದು.
ಯಾರನ್ನ ಫೋನ್ ಇದು?
ಒಂದು ಅವಾಗ್ಲಿಂದಾನು ಇಲ್ಲೇ ಇದ್ದೀವಿ, ಹಿಂಗೆ ನೋಡ್ಕೊಂಡಿದ್ದೀರಾ?
ಐದು. ಹಾ, ಅವಾಗಿಂದ ನಾನು ಇಲ್ಲೇ ಹಿಡ್ಕೊಂಡು ನಿಂತಿದ್ದೀನಿ.
ಐದು ಗಂಟೆ.
ಈ ಥರ ನಾನಿನ್ನೊಂದು ನಿಮ್ಗೆಲ್ಲ ಕೇಳೋದೇನೆಂದರೆ, ನಾವು ಮಾಡ್ತಾ ಇರೋ ಕೆಲಸಕ್ಕೆ ಒಂದು ಲೈಕ್ ಶೇರ್ ಮಾಡಿ. ಉಚಿತವಾಗಿ ಮಾಡ್ತಾ ಇರೋ ಕೆಲಸ ಫ್ರೀಯಾಗಿ ಹದಿನೆಂಟು ವರ್ಷದಿಂದ ಒಂದು ಇಪ್ಪತ್ತು ಸಾವಿರ ಹಾವು ರಕ್ಷಣೆ ಮಾಡಿದ್ದೀನಿ. ಎಲ್ಲ ಬಗೆ ಹಾವು ರಕ್ಷಣೆ ಮಾಡಿದ್ದೀನಿ. ಫ್ರೀಯಾಗಿ ಮಾಡ್ತಾ ಇರೋ ಕೆಲಸ, ನಾವು ಮಾಡ್ತಾ ಇರೋ ಕೆಲಸನ ಪ್ರೋತ್ಸಾಹ ಮಾಡಿ.
Okay, thank you, thank you.
Jai Shriram.